ನಾಡಹಬ್ಬ ದಸರಾದ ಪ್ರಮುಖ ಆಕರ್ಷಣೆ ಅದು ಏರ್ ಶೋ. ಈ ಏರ್ ಶೋಗೆ ಇವತ್ತು ಭಾರಿ ಕುತೂಹಲದಿಂದ ಕಾಯ್ತಾ ಇದ್ದಂಥ ಜನ ಅಂತಿಮ ದಿನದ ಈ ಹತ್ತನೇ ದಿನ ಅಂತಿಮ ಹಂತದ ಈ ಏರ್ ಶೋಗೆ ಬೇರೆ ಬೇರೆ ಕಡೆಗಳಿಂದ ಬಂದಿದ್ದಾರೆ. ಸೂರ್ಯ ಕಿರಣ ಜೆಟ್ ಸುಮಾರು ಒಂಬತ್ತು ಜೆಟ್ಗಳು ಇವತ್ತು ಇಲ್ಲಿ ವೈಮಾನಿಕ ಪ್ರದರ್ಶನವನ್ನ ಮಾಡ್ತವೆ. ಯಲಹಂಕ ಏರ್ ಬೇಸ್ನಿಂದ ಸುಮಾರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿಂದ ಹೊರಟ್ರೆ ಏಳು ನಿಮಿಷದಲ್ಲಿ ಇಲ್ಲಿಗೆ ಬಂದು ತಲುಪುತ್ತೆ. ಸೂರ್ಯಕಿರಣ ಒಂಬತ್ತು ಜೆಟ್ಗಳು ಇಲ್ಲಿ ಬಂದು ತಲುಪ್ತವೆ. ಅದಕ್ಕಾಗಿ ಅಂತಿಮ ಹಂತದ ತಯಾರಿಗಳು, ಸಿದ್ಧತೆಗಳೆಲ್ಲವೂ ಕೂಡ ಆಗಿದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಪಂಜಿನ ಕವಾಯತ್ತು ನಡೆಯುವಂತ ಇದೇ ಮೈದಾನದಲ್ಲಿ ಏರ್ ಶೋ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದಕ್ಕಾಗಿ ಒಂಬತ್ತು ಜೆಟ್ಗಳು ಈಗಾಗಲೇ ಅಂತಿಮ ಹಂತದ ಒಂದು ಸಿದ್ಧತೆಯಲ್ಲಿದ್ದಾವೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದನ್ನ ಯಲಹಂಕದಿಂದಲೇ ಆಪರೇಟ್ ಮಾಡ್ತಾರೆ. ನೋಡಿ, ಇಲ್ಲೇ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಏರ್ ಶೋ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಯೊಂದಿಗೆ ಪೈಲಟ್ಗಳು, I A F Suryakiran aerobatic ತಂಡ ಈ ಒಂದು ಏರ್ ಶೋವನ್ನು ನಡೆಸಿಕೊಡುತ್ತೆ. ವೈಮಾನಿಕ ಪ್ರದರ್ಶನವನ್ನ ಮಾಡೋದಕ್ಕೆ ಎಲ್ಲ ಅಂತಿಮ ಹಂತದ ಸಿದ್ಧತೆಗಳೆಲ್ಲವೂ ಆರಂಭ ಆಗಿದೆ. ಜನ ಬಂದು ಕೂತವರು ಏರ್ ಶೋ ನೋಡೋದಕ್ಕೋಸ್ಕರ. ಬೆಂಗಳೂರಿನಲ್ಲೆಲ್ಲ ಏರ್ ಶೋ ನಾವು ನೋಡ್ತೀವಿ, ಅದರಂತೆ ಮೈಸೂರಿನ ದಸರಾದಲ್ಲಿ ಈ ಬಾರಿಯ ವಿಶೇಷ ಈ ಏರ್ ಶೋ ನೋಡೋದಕ್ಕೆ ಬೇರೆ ಬೇರೆ ಕಡೆಗಳಿಂದ ಜನರು ಕೂಡ ಬಂದಿದ್ದಾರೆ. ಪೈಲಟ್ I A ಎಫ್ನ ಪೈಲಟ್ಗಳು ಕೂಡ ಎಲ್ಲ ಸಿದ್ಧತೆಯೊಂದಿಗೆ, ಅಂತಿಮ ಹಂತದ ಸಿದ್ಧತೆಯೊಂದಿಗೆ ಇಲ್ಲಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕಂಪ್ಲೀಟ್ ಹೋ ಗಯಾ ಪೂರಾ ಫೈನಲ್?
आज है। Yeah, so today today we have the finals for the uh, Suryakiran aerobatic display, and uh, hope so we have a nice show and uh, celebrate Dussehra with you all. So uh, now jet आता है,
ಕಿತನಾ jet ಆತಾ high sir? ಸೂರ್ಯಕಿರಣ್, ಪೂರಾ ಸೂರ್ಯಕಿರಣ್ ಜೆಟ್.
नौ पूरा सूर्यकिरण, हॉक मार्क वन थ्री टू उस जेट का नाम है एंड सूर्यकिरण एरोबैटिक टीम हमारे स्क्वाड्रन का नाम है, which is the fifty two squadron.
लोग पूरा एक्साइट है, आप क्या बोलते हैं sir?
Have a great show, Mysuru, and uh, we are proud to be here and uh, take part in front of you all. Thank you so much.
किधर से ऑपरेट होता है सर?
ये बिदर, कर्नाटका, तो this is the place, हमारा स्टेशन है जहाँ पे सूर्यकिरण प्रैक्टिस करता है एंड uh, वहीं से हम फिर पूरे इंडिया में, देश भर में जाके परफॉर्म करते हैं।
कितना प्राउड है सर वो ही सूर्य किरण इधर आके पूरा एयर शो में प्राउड है।
यहाँ की एनर्जी लेवल देख के हम बहुत प्राउड हैं एंड uh, जो हमने अभी दशहरा के इवेंट्स देखे हैं उसके आगे तो we are honoured कि we are part of this performance.
कैसा है सर मैसूर पूरा?
बहुत ही ब्यूटीफुल है एंड बहुत ही शानदार वेदर है यहाँ का।
आपका नेटिव किधर सर?
uh, मेरा नेटिव चंडीगढ़ है।
आपका नाम?
तेजेश्वर सिंह। सो एंड मेरा निकनेम है टीजे, कॉल साइन टीजे है मेरा।
जय हिंद सर।
जय हिंद।
ಜೈ ಹಿಂದ್.
ನೋಡಿ, ಇದು ಪೈಲಟ್ ಹೇಳೋ ಮಾತು. ನಾವು ಎಕ್ಸೈಟ್ ಆಗಿದ್ದೀವಿ, ಇಲ್ಲಿನ ಮೈಸೂರಿನ ವೆದರ್, ಇಲ್ಲಿನ ಜನ ನಮ್ಗೆ ಇನ್ನಷ್ಟು ಎನರ್ಜಿ ತುಂಬಿದೆ ಅನ್ನೋ ಮಾತನ್ನ ಇಲ್ಲಿನ ಪೈಲಟ್ ಇವರೇ ಆಪರೇಟ್ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಚಂಡೀಗಢದ ಪೈಲಟ್, ಬಹಳ ಖುಷಿ ಇದೆ ನಮಗೆ, ಮೈಸೂರಿನ ದಸರಾದಲ್ಲಿ ನಾವು ಒಂದು ಏರ್ ಶೋವನ್ನ ಆ, ಮಾಡ್ತಿರೋದಕ್ಕೆ ಬಹಳ ಖುಷಿ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅವರ ತಂಡವೂ ಕೂಡ ನೋಡಿ, ಹಸಿರು ಬಣ್ಣದ ಆ, ಸಮವಸ್ತ್ರದೊಂದಿಗೆ ಅವರ ತಂಡವೂ ಕೂಡ ರೆಡಿ ಇದೆ. ನೀವು ಗಮನಿಸ್ತಿರೋ ಹಾಗೆ ಆ, ಎಲ್ಲ ತಯಾರಿಗಳನ್ನು ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿಂದನೇ ಆಪರೇಟ್ ಆಗುತ್ತೆ. ಸುಮಾರು ಒಂಬತ್ತು ಸೂರ್ಯಕಿರಣ್ ಜೆಟ್ಗಳು ಬರ್ತವೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿ ಮುಗಿದಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. Republic Kannada ಆನ್ ಗ್ರೌಂಡ್ ನಲ್ಲಿದ್ದು ದಸರಾದ ಸಂಭ್ರಮವನ್ನ ತಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾ, republic Kannada, ಮೈಸೂರು. ನಾಡಹಬ್ಬ ದಸರಾದ ಪ್ರಮುಖ ಆಕರ್ಷಣೆ ಅದು ಏರ್ ಶೋ. ಈ ಏರ್ ಶೋಗೆ ಇವತ್ತು ಭಾರಿ ಕುತೂಹಲದಿಂದ ಕಾಯ್ತಾ ಇದ್ದಂಥ ಜನ ಅಂತಿಮ ದಿನದ ಈ ಹತ್ತನೇ ದಿನ ಅಂತಿಮ ಹಂತದ ಈ ಏರ್ ಶೋಗೆ ಬೇರೆ ಬೇರೆ ಕಡೆಗಳಿಂದ ಬಂದಿದ್ದಾರೆ. ಸೂರ್ಯ ಕಿರಣ ಜೆಟ್ ಸುಮಾರು ಒಂಬತ್ತು ಜೆಟ್ಗಳು ಇವತ್ತು ಇಲ್ಲಿ ವೈಮಾನಿಕ ಪ್ರದರ್ಶನವನ್ನ ಮಾಡ್ತವೆ. ಯಲಹಂಕ ಏರ್ ಬೇಸ್ನಿಂದ ಸುಮಾರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿಂದ ಹೊರಟ್ರೆ ಏಳು ನಿಮಿಷದಲ್ಲಿ ಇಲ್ಲಿಗೆ ಬಂದು ತಲುಪುತ್ತೆ. ಸೂರ್ಯ ಕಿರಣ ಒಂಬತ್ತು ಜೆಟ್ಗಳು ಇಲ್ಲಿ ಬಂದು ತಲುಪ್ತವೆ. ಅದಕ್ಕಾಗಿ ಅಂತಿಮ ಹಂತದ ತಯಾರಿಗಳು, ಸಿದ್ಧತೆಗಳೆಲ್ಲವೂ ಕೂಡ ಆಗಿದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಪಂಜಿನ ಕವಾಯತ್ತು ನಡೆಯುವಂತ ಇದೇ ಮೈದಾನದಲ್ಲಿ ಏರ್ ಶೋ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದಕ್ಕಾಗಿ ಒಂಬತ್ತು ಜೆಟ್ಗಳು ಈಗಾಗಲೇ ಅಂತಿಮ ಹಂತದ ಒಂದು ಸಿದ್ಧತೆಯಲ್ಲಿದ್ದಾವೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದನ್ನ ಯಲಹಂಕದಿಂದಲೇ ಆಪರೇಟ್ ಮಾಡ್ತಾರೆ. ನೋಡಿ, ಇಲ್ಲೇ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಏರ್ ಶೋ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಯೊಂದಿಗೆ ಪೈಲಟ್ಗಳು I A F Suryakiran aerobatic ತಂಡ ಈ ಒಂದು ಏರ್ ಶೋವನ್ನು ನಡೆಸಿಕೊಡುತ್ತೆ. ವೈಮಾನಿಕ ಪ್ರದರ್ಶನವನ್ನ ಮಾಡೋದಕ್ಕೆ ಎಲ್ಲ ಅಂತಿಮ ಹಂತದ ಸಿದ್ಧತೆಗಳೆಲ್ಲವೂ ಆರಂಭ ಆಗಿದೆ. ಜನ ಬಂದು ಕೂತವರು ಏರ್ ಶೋ ನೋಡೋದಕ್ಕೋಸ್ಕರ. ಬೆಂಗಳೂರಿನಲ್ಲೆಲ್ಲ ಏರ್ ಶೋ ನಾವು ನೋಡ್ತೀವಿ, ಅದರಂತೆ ಮೈಸೂರಿನ ದಸರಾದಲ್ಲಿ ಈ ಬಾರಿಯ ವಿಶೇಷ ಈ ಏರ್ ಶೋ ನೋಡೋದಕ್ಕೆ ಬೇರೆ ಬೇರೆ ಕಡೆಗಳಿಂದ ಜನರು ಕೂಡ ಬಂದಿದ್ದಾರೆ. ಪೈಲಟ್ I A ಎಫ್ನ ಪೈಲಟ್ಗಳು ಕೂಡ ಎಲ್ಲ ಸಿದ್ಧತೆಯೊಂದಿಗೆ, ಅಂತಿಮ ಹಂತದ ಸಿದ್ಧತೆಯೊಂದಿಗೆ ಇಲ್ಲಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕಂಪ್ಲೀಟ್ ಹೋ ಗಯಾ ಪೂರಾ ಫೈನಲ್?
आज है। Yeah, so today today we have the finals for the uh, Suryakiran aerobatic display, and uh, hope so we have a nice show and uh, celebrate Dussehra with you all. So uh, now jet आता है,
ಕಿತನಾ jet ಆತಾ high sir? ಸೂರ್ಯಕಿರಣ್, ಪೂರಾ ಸೂರ್ಯಕಿರಣ್ ಜೆಟ್.
नौ पूरा सूर्यकिरण। Hawk Mark one three two उस जेट का नाम है एंड सूर्यकिरण एरोबैटिक टीम हमारे स्क्वाड्रन का नाम है, which is the fifty two squadron.
लोग पूरा एक्साइट है, आप क्या बोलते हैं सर?
Have a great show, Mysuru, and uh, we are proud to be here and uh, take part in front of you all. Thank you so much.
किधर से ऑपरेट होता है सर?
ये बिदर कर्नाटका, तो this is the place, हमारा स्टेशन है जहाँ पे सूर्यकिरण प्रैक्टिस करता है एंड uh, वहीं से हम फिर पूरे इंडिया में, देश भर में जाके परफॉर्म करते हैं।
कितना प्राउड है सर वही सूर्य किरण इधर आके पूरा एयर शो में प्राउड है।
यहाँ की एनर्जी लेवल देख के हम बहुत प्राउड हैं एंड uh, जो हमने अभी दशहरा के इवेंट्स देखे हैं उसके आगे तो we are honoured कि we are part of this performance.
कैसा है सर मैसूर पूरा?
बहुत ही ब्यूटीफुल है एंड बहुत ही शानदार वेदर है यहाँ का।
आपका नेटिव किधर सर?
uh, मेरा नेटिव चंडीगढ़ है।
आपका नाम?
तेजेश्वर सिंह। सो एंड मेरा निकनेम है टीजे, कॉल साइन टीजे है मेरा।
ಜೈ ಹಿಂದ್ ಸರ್.
जय हिंद।
ನೋಡಿ, ಇದು ಪೈಲಟ್ ಹೇಳೋ ಮಾತು. ನಾವು ಎಕ್ಸೈಟ್ ಆಗಿದ್ದೀವಿ, ಇಲ್ಲಿನ ಮೈಸೂರಿನ ವೆದರ್, ಇಲ್ಲಿನ ಜನ ನಮ್ಗೆ ಇನ್ನಷ್ಟು ಎನರ್ಜಿ ತುಂಬಿದೆ ಅನ್ನೋ ಮಾತನ್ನ ಇಲ್ಲಿನ ಪೈಲಟ್ ಇವರೇ ಆಪರೇಟ್ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಚಂಡೀಗಢದ ಪೈಲಟ್, ಬಹಳ ಖುಷಿ ಇದೆ ನಮಗೆ, ಮೈಸೂರಿನ ದಸರಾದಲ್ಲಿ ನಾವು ಒಂದು ಏರ್ ಶೋವನ್ನ ಮಾಡ್ತಿರೋದಕ್ಕೆ ಬಹಳ ಖುಷಿ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅವರ ತಂಡವೂ ಕೂಡ ನೋಡಿ, ಹಸಿರು ಬಣ್ಣದ ಸಮವಸ್ತ್ರದೊಂದಿಗೆ ಅವರ ತಂಡವೂ ಕೂಡ ರೆಡಿ ಇದೆ. ನೀವು ಗಮನಿಸ್ತಿರೋ ಹಾಗೆ ಎಲ್ಲ ತಯಾರಿಗಳನ್ನು ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿಂದನೇ ಆಪರೇಟ್ ಆಗುತ್ತೆ. ಸುಮಾರು ಒಂಬತ್ತು ಸೂರ್ಯಕಿರಣ್ ಜೆಟ್ಗಳು ಬರ್ತವೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿ ಮುಗಿದಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. Republic Kannada ಆನ್ ಗ್ರೌಂಡ್ ನಲ್ಲಿದ್ದು ದಸರಾದ ಸಂಭ್ರಮವನ್ನ ತಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾ, republic Kannada, ಮೈಸೂರು. ನಾಡಹಬ್ಬ ದಸರಾದ ಪ್ರಮುಖ ಆಕರ್ಷಣೆ ಅದು ಏರ್ ಶೋ. ಈ ಏರ್ ಶೋಗೆ ಇವತ್ತು ಭಾರಿ ಕುತೂಹಲದಿಂದ ಕಾಯ್ತಾ ಇದ್ದಂಥ ಜನ ಅಂತಿಮ ದಿನದ ಈ ಹತ್ತನೇ ದಿನ ಅಂತಿಮ ಹಂತದ ಈ ಏರ್ ಶೋಗೆ ಬೇರೆ ಬೇರೆ ಕಡೆಗಳಿಂದ ಬಂದಿದ್ದಾರೆ. ಸೂರ್ಯ ಕಿರಣ ಜೆಟ್ ಸುಮಾರು ಒಂಬತ್ತು ಜೆಟ್ಗಳು ಇವತ್ತು ಇಲ್ಲಿ ವೈಮಾನಿಕ ಪ್ರದರ್ಶನವನ್ನ ಮಾಡ್ತವೆ. ಯಲಹಂಕ ಏರ್ ಬೇಸ್ ನಿಂದ ಸುಮಾರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿಂದ ಹೊರಟ್ರೆ ಏಳು ನಿಮಿಷದಲ್ಲಿ ಇಲ್ಲಿಗೆ ಬಂದು ತಲುಪುತ್ತೆ. ಸೂರ್ಯ ಕಿರಣ ಒಂಬತ್ತು ಜೆಟ್ಗಳು ಇಲ್ಲಿ ಬಂದು ತಲುಪ್ತವೆ. ಅದಕ್ಕಾಗಿ ಅಂತಿಮ ಹಂತದ ತಯಾರಿಗಳು, ಸಿದ್ಧತೆಗಳೆಲ್ಲವೂ ಕೂಡ ಆಗಿದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಪಂಜಿನ ಕವಾಯತ್ತು ನಡೆಯುವಂತ ಇದೇ ಮೈದಾನದಲ್ಲಿ ಏರ್ ಶೋ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದಕ್ಕಾಗಿ ಒಂಬತ್ತು ಜೆಟ್ಗಳು ಈಗಾಗಲೇ ಅಂತಿಮ ಹಂತದ ಒಂದು ಸಿದ್ಧತೆಯಲ್ಲಿದ್ದಾವೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಇದನ್ನ ಯಲಹಂಕದಿಂದಲೇ ಆಪರೇಟ್ ಮಾಡ್ತಾರೆ. ನೋಡಿ, ಇಲ್ಲೇ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಏರ್ ಶೋ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಯೊಂದಿಗೆ ಪೈಲಟ್ಗಳು I A F Suryakiran aerobatic ತಂಡ ಈ ಒಂದು ಏರ್ ಶೋವನ್ನು ನಡೆಸಿಕೊಡುತ್ತೆ. ವೈಮಾನಿಕ ಪ್ರದರ್ಶನವನ್ನ ಮಾಡೋದಕ್ಕೆ ಎಲ್ಲ ಅಂತಿಮ ಹಂತದ ಸಿದ್ಧತೆಗಳೆಲ್ಲವೂ ಆರಂಭ ಆಗಿದೆ. ಜನ ಬಂದು ಕೂತವರು ಏರ್ ಶೋ ನೋಡೋದಕ್ಕೋಸ್ಕರ. ಬೆಂಗಳೂರಿನಲ್ಲೆಲ್ಲ ಏರ್ ಶೋ ನಾವು ನೋಡ್ತೀವಿ, ಅದರಂತೆ ಮೈಸೂರಿನ ದಸರಾದಲ್ಲಿ ಈ ಬಾರಿಯ ವಿಶೇಷ ಈ ಏರ್ ಶೋ ನೋಡೋದಕ್ಕೆ ಬೇರೆ ಬೇರೆ ಕಡೆಗಳಿಂದ ಜನರು ಕೂಡ ಬಂದಿದ್ದಾರೆ. ಪೈಲಟ್ I A ಎಫ್ನ ಪೈಲಟ್ಗಳು ಕೂಡ ಎಲ್ಲ ಸಿದ್ಧತೆಯೊಂದಿಗೆ, ಅಂತಿಮ ಹಂತದ ಸಿದ್ಧತೆಯೊಂದಿಗೆ ಇಲ್ಲಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕಂಪ್ಲೀಟ್ ಹೋ ಗಯಾ ಪೂರಾ ಫೈನಲ್?
आज है। Yeah, so today we have the finals for the uh, Suryakiran aerobatic display, and uh, hope so we have a nice show and uh, celebrate Dussehra with you all. So uh, now jet आता है,
ಕಿತನಾ jet ಆತಾ high sir? ಸೂರ್ಯಕಿರಣ್, ಪೂರಾ ಸೂರ್ಯಕಿರಣ್ ಜೆಟ್.
नौ पूरा सूर्यकिरण। हॉक मार्क वन थ्री टू उस जेट का नाम है एंड सूर्यकिरण एरोबैटिक टीम हमारे स्क्वाड्रन का नाम है, which is the fifty two squadron.
लोग पूरा एक्साइट है, आप क्या बोलते हैं sir?
Have a great show, Mysuru, and uh, we are proud to be here and uh, take part in front of you all. Thank you so much.
किधर से ऑपरेट होता है सर?
ये बिदर कर्नाटका, तो this is the place, हमारा स्टेशन है जहाँ पे सूर्यकिरण प्रैक्टिस करता है एंड uh, वहीं से हम फिर पूरे इंडिया में, देश भर में जाके परफॉर्म करते हैं।
कितना प्राउड है सर वो ही सूर्य किरण इधर आके पूरा एयर शो में प्राउड है।
यहाँ की एनर्जी लेवल देख के हम बहुत प्राउड हैं एंड uh, जो हमने अभी दशहरा के इवेंट्स देखे हैं उसके आगे तो we are honoured कि we are part of this performance.
कैसा है सर मैसूर पूरा?
बहुत ही ब्यूटीफुल है एंड बहुत ही शानदार वेदर है यहाँ का।
आपका नेटिव किधर सर?
uh, मेरा नेटिव चंडीगढ़ है।
आपका नाम?
तेजेश्वर सिंह। सो एंड मेरा निकनेम है टीजे, कॉल साइन टीजे है मेरा।
ಜೈ ಹಿಂದ್ ಸರ್.
जय हिंद।
ನೋಡಿ, ಇದು ಪೈಲಟ್ ಹೇಳೋ ಮಾತು. ನಾವು ಎಕ್ಸೈಟ್ ಆಗಿದ್ದೀವಿ, ಇಲ್ಲಿನ ಮೈಸೂರಿನ ವೆದರ್, ಇಲ್ಲಿನ ಜನ ನಮ್ಗೆ ಇನ್ನಷ್ಟು ಎನರ್ಜಿ ತುಂಬಿದೆ ಅನ್ನೋ ಮಾತನ್ನ ಇಲ್ಲಿನ ಪೈಲಟ್ ಇವರೇ ಆಪರೇಟ್ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಚಂಡೀಗಢದ ಪೈಲಟ್, ಬಹಳ ಖುಷಿ ಇದೆ ನಮಗೆ, ಮೈಸೂರಿನ ದಸರಾದಲ್ಲಿ ನಾವು ಒಂದು ಏರ್ ಶೋವನ್ನ ಮಾಡ್ತಿರೋದಕ್ಕೆ ಬಹಳ ಖುಷಿ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅವರ ತಂಡವೂ ಕೂಡ ನೋಡಿ, ಹಸಿರು ಬಣ್ಣದ ಸಮವಸ್ತ್ರದೊಂದಿಗೆ ಅವರ ತಂಡವೂ ಕೂಡ ರೆಡಿ ಇದೆ. ನೀವು ಗಮನಿಸ್ತಿರೋ ಹಾಗೆ ಎಲ್ಲ ತಯಾರಿಗಳನ್ನು ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿಂದನೇ ಆಪರೇಟ್ ಆಗುತ್ತೆ. ಸುಮಾರು ಒಂಬತ್ತು ಸೂರ್ಯಕಿರಣ್ ಜೆಟ್ಗಳು ಬರ್ತವೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿ ಮುಗಿದಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. Republic Kannada ಆನ್ ಗ್ರೌಂಡ್ ನಲ್ಲಿದ್ದು ದಸರಾದ ಸಂಭ್ರಮವನ್ನ ತಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ನ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾ, republic Kannada, ಮೈಸೂರು.